ಈಗ ನನ್ನ ಕಾರ್ ಮೇಲೆ ಒಂದು ಕಾಗೆ ಕೂತಿತ್ತು. ಪಾಪ ಅದೇನೋ ಕಾಯಿಲೆ ಬಂದಿರಬೇಕು, ಬಂದು ಕೂತ್ಕೊಬಿಟ್ಟಿತ್ತು ಅಂತ ಕಾಣಿಸುತ್ತೆ. ಸಿದ್ದರಾಮಯ್ಯನ ಕಾರ್ ಮೇಲೆ ಕಾಗೆ ಕೂತಿತ್ತು, ಅದರಿಂದ ಮುಖ್ಯಮಂತ್ರಿ ಕೆಲಸ ಹೋಗ್ಬಿಡ್ತದೆ ಅಂತ ಕೆಲವರು ಪುರೋಹಿತರುಗಳು ಹೇಳಿದ್ರು. ಒಬ್ಬರು ಪುರೋಹಿತರು ಹೇಳಿದ್ರು, ಈ ಸಾರಿ ಅದು ಮಾರ್ಚ್ ಫೆಬ್ರವರಿ ತಿಂಗಳು ಏನೋ ಇರಬೇಕು, ಈ ಸಾರಿ ಬಜೆಟೇ ಮಂಡಿಸಲ್ಲ, ಮುಖ್ಯಮಂತ್ರಿ ಸ್ಥಾನ ಹೋಗ್ಬಿಡ್ತದೆ ಅಂತ. ಈಗಲೆಲ್ಲ 2013ರಿಂದ 18ರವರೆಗೆ ಮುಖ್ಯಮಂತ್ರಿ ಆಗಿರುವಾಗ ಅದು ಅನಿಷ್ಟ, ಕಾಗೆ ಕೂತ್ಕೊಂಡದು ಅನಿಷ್ಟ. ಆ ಅನಿಷ್ಟದಿಂದ ಮುಖ್ಯಮಂತ್ರಿ ಸ್ಥಾನನೇ ಹೋಗ್ಬಿಡ್ತದೆ ಅಂತ ಒಬ್ಬ ಪುರೋಹಿತ, ಅದು ಟಿವಿ ಚಾನೆಲ್ನಲ್ಲಿ ಆರ್ಗ್ಯುಮೆಂಟು ಮಾಡಿದದ್ದು. ಇನ್ನೊಬ್ಬ ಪುರೋಹಿತ ಏನು ಹೇಳ್ದ ಅಂತಂದರೆ, ಇಲ್ಲ ಬಜೆಟ್ ಮಂಡಿಸ್ತಾರೆ ಈ ಸಾರಿ, ಬಜೆಟ್ ಮಂಡಿಸಿದ ಮೇಲೆ ಮತ್ತೆ ಮುಖ್ಯಮಂತ್ರಿ ಸ್ಥಾನ ಹೋಗ್ಬಿಡ್ತದೆ ಅಂತ ಇನ್ನೊಬ್ಬ ಆರ್ಗ್ಯುಮೆಂಟ್ ಮಾಡಿದ. ಅದಾದಮೇಲೆ ಬಜೆಟು ಮಂಡಿಸಿದೆ, ಆಮೇಲೆ 2 ವರ್ಷ ಮುಖ್ಯಮಂತ್ರಿ ಆಗಿದ್ದೆ ನಾನು. ಈಗ ಮತ್ತೆ 2.5 ವರ್ಷ ಇದ್ದೀನಿ ನಾನು. ನೋಡಿ, ಈಗ ನನ್ನ ಕಾರ್ ಮೇಲೆ ಒಂದು ಕಾಗೆ ಕೂತಿತ್ತು. ಪಾಪ ಅದೇನೋ ಕಾಯಿಲೆ ಬಂದಿರಬೇಕು, ಬಂದು ಕೂತ್ಕೊಬಿಟ್ಟಿತ್ತು ಅಂತ ಕಾಣಿಸುತ್ತೆ. ಸಿದ್ದರಾಮಯ್ಯನ ಕಾರ್ ಮೇಲೆ ಕಾಗೆ ಕೂತಿತ್ತು, ಅದರಿಂದ ಮುಖ್ಯಮಂತ್ರಿ ಕೆಲಸ ಹೋಗ್ಬಿಡ್ತದೆ ಅಂತ ಕೆಲವರು ಪುರೋಹಿತರುಗಳು ಹೇಳಿದ್ರು. ಒಬ್ಬರು ಪುರೋಹಿತರು ಹೇಳಿದ್ರು, ಈ ಸಾರಿ ಅದು ಮಾರ್ಚ್ ಫೆಬ್ರವರಿ ತಿಂಗಳು ಏನೋ ಇರಬೇಕು, ಈ ಸಾರಿ ಬಜೆಟೇ ಮಂಡಿಸಲ್ಲ, ಮುಖ್ಯಮಂತ್ರಿ ಸ್ಥಾನ ಹೋಗ್ಬಿಡ್ತದೆ ಅಂತ. ಈಗಲೆಲ್ಲ 2013ರಿಂದ 18ರವರೆಗೆ ಮುಖ್ಯಮಂತ್ರಿ ಆಗಿರುವಾಗ ಅದು ಅನಿಷ್ಟ, ಕಾಗೆ ಕೂತ್ಕೊಂಡದು ಅನಿಷ್ಟ. ಆ ಅನಿಷ್ಟದಿಂದ ಮುಖ್ಯಮಂತ್ರಿ ಸ್ಥಾನನೇ ಹೋಗ್ಬಿಡ್ತದೆ ಅಂತ ಒಬ್ಬ ಪುರೋಹಿತ, ಅದು ಟಿವಿ ಚಾನೆಲ್ನಲ್ಲಿ ಆರ್ಗ್ಯುಮೆಂಟು ಮಾಡಿದದ್ದು. ಇನ್ನೊಬ್ಬ ಪುರೋಹಿತ ಏನು ಹೇಳ್ದ ಅಂತಂದರೆ, ಇಲ್ಲ ಬಜೆಟ್ ಮಂಡಿಸ್ತಾರೆ ಈ ಸಾರಿ, ಬಜೆಟ್ ಮಂಡಿಸಿದ ಮೇಲೆ ಮತ್ತೆ ಮುಖ್ಯಮಂತ್ರಿ ಸ್ಥಾನ ಹೋಗ್ಬಿಡ್ತದೆ ಅಂತ ಇನ್ನೊಬ್ಬ ಆರ್ಗ್ಯುಮೆಂಟ್ ಮಾಡಿದ. ಅದಾದಮೇಲೆ ಬಜೆಟು ಮಂಡಿಸಿದೆ, ಆಮೇಲೆ 2 ವರ್ಷ ಮುಖ್ಯಮಂತ್ರಿ ಆಗಿದ್ದೆ ನಾನು. ಈಗ ಮತ್ತೆ 2.5 ವರ್ಷ ಇದ್ದೀನಿ ನಾನು. ನೋಡಿ.